ವಿಶ್ವವಿಖ್ಯಾತ ಮೈಸೂರು ದಸರಾ ಪ್ರಯುಕ್ತ ಜಗನ್ಮೋಹನ ಅರಮನೆಯಲ್ಲಿ ಪಂಚಕಾವ್ಯೋತ್ಸವ ಕವಿಗೋಷ್ಠಿ ಆಯೋಜಿಸಲಾಗಿತ್ತು. ಮೈಸೂರು ದಸರಾ ಉದ್ಘಾಟಕರಾದ ನಾಡೋಜ ಡಾ ಹಂಪ ನಾಗರಾಜಯ್ಯ, ಸಾಹಿತಿಗಳಾದ ನಾಗತಿಹಳ್ಳಿ ಚಂದ್ರಶೇಖರ್ ಮತ್ತು ಸಾಹಿತಿ ಡಾ ಬಂಜಗೆರೆ ಜಯಪ್ರಕಾಶ್, ಕುಮಾರಿ ಪ್ರಣತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕವಿಗಳು ಚುಟುಕಗಳಲ್ಲಿ ಪ್ರಸಿದ್ಧರಾದಂಥವರು ಎರಡು ತಂಡವನ್ನ ಮಾಡಿಕೊಂಡು ಚುಟುಕಗಳ.
ಬಳಿಕ ಹಂಪ ನಾಗರಾಜಯ್ಯ ಸತತ ಅಭ್ಯಾಸದ ಮೂಲಕ ಕವಿ ಪ್ರತಿಭೆ ಬೇಂದ್ರೆಯವರ ಕವನವನ್ನು ಉಲ್ಲೇಖಿಸಿ ಕಾವ್ಯ ಮತ್ತು ಕನಸು ಎಲ್ಲರಲ್ಲೂ ಇರಲಿದೆ, ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಎಲ್ಲರೂ ಕವಿ. ನೋಡಿ, ಕನಸು ಮತ್ತು ಕವಿತೆ ಎಲ್ಲರಲ್ಲೂ ಇರುತ್ತೆ. ಪ್ರತಿಭೆ ಎನ್ನುವುದು ತಾಯಿ, ಕವಿ ಎನ್ನುವುದು ಅವನಿಗೆ ಸ್ಫೂರ್ತಿ. ಹಾಸಾದ ಮಿಂಚಿನಿಂದ ಬೀಸಿದ್ದ ಸೆರಗಿನಿಂದ ಸೆಳೆದಂತೆ ಎರಡು ನೂಲು ಉಳಿದಾವ ನಾಲ್ಕು ಸಾಲು ಹೇಳ್ತಾ ಹಂಗೆ ಅಂತ ಅದನ್ನೆಲ್ಲ ಹೇಳಿದ್ದಾರೆ ಇವರು.
ನಾಗತಿಹಳ್ಳಿ ಚಂದ್ರಶೇಖರ್, ಈ ವರ್ಷ ದಸರಾದಲ್ಲಿ ಪಂಚಕವಿಗೋಷ್ಠಿ ಆಯೋಜಿಸಿರುವುದು ವಿಶೇಷವಾಗಿದೆ. ಕವಿಯಾದವರು ದೂರದೃಷ್ಟಿ ಮತ್ತು ದಿವ್ಯದೃಷ್ಟಿ ಹೊಂದಿರಬೇಕು. ಪ್ರತಿಯೊಂದು ಘಟನೆಗಳಿಗೆ ಸ್ಪಂದಿಸಿ ಕಾವ್ಯವನ್ನು ಕಟ್ಟಿಕೊಡಬೇಕು ಎಂದು ಹೇಳಿದರು.
ಯಾಕೆಂದರೆ ನಮ್ಮೆಲ್ಲರ ಕಣ್ಣಿಗೆ ಕಾಣುವಂತಹ ಸಹಜವಾದಂಥ ವಿಚಾರಗಳನ್ನು, ತುಂಬ ಸಹಜವಾದ ಸಾಮಾನ್ಯವಾದಂಥ ವಿವರಗಳನ್ನು ಅವುಗಳ ಮೂಲಕವೇ ಕಣ್ಣಿಗೆ ಕಾಣದಂತಹ ಚಿಂತನಾತ್ಮಕವಾದಂತಹ ಒಂದು ಲೋಕಕ್ಕೆ ಕರೆದೊಯ್ದು ಹೊಸ ಹೊಸ ಅರ್ಥವನ್ನು ಕವಿ ಕಾವ್ಯ ಬಿಟ್ಟುಕೊಡುತ್ತೆ.
ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್, ಕವಿ ಎನಿಸಿಕೊಳ್ಳುವುದು ಬಹು ದೊಡ್ಡ ಗೌರವ, ಅವರ ಪಾತ್ರ ಯಾವಾಗಲೂ ಇರುತ್ತದೆ. ತನ್ನ ನೋವುಗಳಿಗಿಂತ ಇತರರ ನೋವುಗಳಿಗೆ ಕನ್ನಡಿಯಾಗಿರುವವನು ಕವಿ. ಕಾಲದ ತನ್ನಗಳಿಗೆ ಕವಿ ಕೊರಳಾಗಿರಬೇಕು ಎಂದು ಹೇಳಿದರು.
ಅಂತ ನಾನು ಭಾವಿಸ್ತೀನಿ. ಒಬ್ಬ ಬರಹಗಾರ, ಒಬ್ಬ ಚಿಂತಕ, ಒಬ್ಬ ಕವಿ, ಅವನು ಲೋಕ ಬಂಧು. ಸಹಜವಾಗಿ ಅವನಿಗೆ ಲೋಕ ವಿದ್ಯಮಾನಗಳ ಬಗ್ಗೆ ತನಗಿರುವ ಅನಿಸಿಕೆಗಳನ್ನು ಹೇಳಬೇಕು ಅಂತಲೇ ತನ್ನ ಅಭಿವ್ಯಕ್ತಿಯನ್ನು ಮಾಡ್ತಾನೆ. ತನ್ನದೇ ನೋವುಗಳನ್ನು ಹೇಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇತರರ ನೋವುಗಳಿಗೆ ಕನ್ನಡಿ ಹಿಡಿಯೋದಕ್ಕೆ ಅವನ ಒಂದು ಪ್ರಯತ್ನ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೋ ಅಷ್ಟರ ಮಟ್ಟಿಗೆ ಅವನು ಮಹಾಕವಿಯಾಗ್ತಾನೆ.